ಹಿಂದಿನ ಸಂಚಿಕೆಯಲ್ಲಿ ಸಮನ್ವಿತಾಗೆ ಬೇರೆ ವಿಧಿ ಇಲ್ಲದೆ ಸಮರ್ಥ್ ಕಾರ್ನಲ್ಲೇ ಹೋಗ್ತಾಳೆ. Thank you, ಇಲ್ಲೇ ನಿಲ್ಲಿಸಿ ಅಂತ ಇಳಿಯೋಕೆ ಹೋಗ್ತಾಳೆ. ಹೇ ಹೇ ಸ್ಟಾಪ್ ಸಮನ್ವಿ, ಇಲ್ಲೆಲ್ಲಿ ನಿಮ್ಮನೆ, ನನ್ನನ್ನು ಒಳಗೆ ಕರಿಯಲ್ವಾ ಅಂತಾನೆ ಸಮರ್ಥ್. ನೋ, ನಮ್ಮ ಮನೆಗೆ ಇನ್ನೂ ಸ್ವಲ್ಪ ದೂರ ಹೋಗಬೇಕು, ಗೊತ್ತಿಲ್ಲದೆ ಇರೋರ್ನೆಲ್ಲ ನಾನು ಮನೆಗೆ ಕರಿಯಲ್ಲ, ಸಾರಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಹೋಗು ಹೋಗು, ನಿನ್ನನ್ನು ನನ್ನವಳಾಗಿ ಮಾಡಿಕೊಂಡೇ ಮಾಡ್ಕೋತೀನಿ, ಲವ್ you ಹುಡುಗಿ ಅಂತ ಮನಸ್ಸಲ್ಲೇ ಹೇಳ್ಕೊತಾನೆ ಸಮರ್ಥ್. ಇತ್ತ ಸಮನ್ವಿ ಮನೆಗೆ ಬರ್ತಾಳೆ. ಅವಳನ್ನು ನೋಡಿದ ವಸುಂಧರ ಅವರು, ಯಾಕೆ ಸಮನ್ವಿ ಲೇಟಾಯಿತು, ಧ್ರುವ್, ಭುವನ್, ಭುವಿ ಎಲ್ಲರೂ ಬಂದಿದ್ರು ಅಂತಾರೆ. ವಸುಂಧರ ಅವರ ಬಾಯಲ್ಲಿ ಧ್ರುವ್ ಅಂತ ಹೆಸರು ಬರ್ತಿದ್ದ ಹಾಗೆ, ಹಾಂ ಏನಂದೆ, ಧ್ರುವ್ ಬಂದಿದ್ನಾ? ಛೇ, ಎಂಥ ಎಡ್ವರ್ಟ್ ಮಾಡಿಕೊಂಡೆ. ಆ ಮಾನ್ಸ್ಟರ್ ಜೊತೆ ಬರೋ ಬದಲು ಭುವನ್ ಜೊತೆ ಬಂದಿದ್ರೆ ಸಿಗ್ತಿದ್ನೋ ಏನೋ ಅಂತ ಅನ್ಕೋತಾಳೆ. ಅದು ಸರಿ ಸಮನ್ವಿ, ನೀನು ಬೆಳಗ್ಗೆ ಹೋಗುವಾಗ ಭುವನ್ ಜೊತೆ ಹೋದೆ, ಬರುವಾಗ ಯಾಕೆ ಅವನ ಜೊತೆ ಬಂದಿಲ್ಲ ಅಂತ ಕೇಳ್ತಾರೆ ವಸುಂಧರ. ಬೆಳಗ್ಗೆಯಿಂದ ನಡೆದಿದ್ದೆಲ್ಲನ ತನ್ನ ತಾಯಿ ಬಳಿ ಶೇರ್ ಮಾಡ್ಕೋತಾಳೆ ಸಮನ್ವಿ. ಆದರೆ ಸಮರ್ಥ್ನ ಒಂದು ವಿಷಯ ಬಿಟ್ಟು ಕ್ಯಾಬ್ ಬುಕ್ ಮಾಡಿಕೊಂಡು ಬಂದೆ ಅಂತ ಜೊತೆಗೆ ಒಂದು ಸುಳ್ಳು ಕೂಡ ಹೇಳ್ತಾಳೆ. ಅಮ್ಮ, ಇವತ್ತು ನೀನೇ ಊಟ ಮಾಡಿಸು, ನನಗೆ ತುಂಬ ಟಯರ್ಡ್ ಆಗಿದೆ, ಊಟ ಕೂಡ ಮಾಡೋಕ್ಕಾಗಲ್ಲ ಅಮ್ಮ, ನೀನೇ ಊಟ ಮಾಡಿಸು ಅಂತ ಹೇಳಿ ವಸುಂಧರ ಅವರ ಕೈ ತುತ್ತು ತಿಂದು ರೂಮಿಗೆ ಹೋಗಿ ಮಲ್ಕೋತಾಳೆ. ರೂಮಿಗೆ ಹೋದೋಳೆ ಫೋನ್ ಚಾರ್ಜ್ ಹಾಕೋಣ ಅಂತ ಹುಡುಕಾಡಿದ್ರೆ ಫೋನ್ ಕೂಡ ಕಾಣಿಸ್ತಿಲ್ಲ. ಅಯ್ಯೋ, ಮೊನ್ನೆ ನೋಡಿದ್ರೆ ಫೋಟೋ, ಇವತ್ತು ನೋಡಿದ್ರೆ ಫೋನೇ ಬಿಟ್ಟು ಬಂದಿದ್ದೀನಲ್ಲ, ಛೇ ಎಂಥ ಕೆಲಸ ಮಾಡಿದೆ, ಹೋಗಿ ಹೋಗಿ ಅವನ ಹತ್ರನೇ ತಗ್ಲಾಕೊಳ್ತೀನಲ್ಲಪ್ಪ, ಛೇ ಏನು ಮಾಡಲಿ ಅಂದ್ಕೊಂಡು ರೂಮಿಂದ ಆಚೆ ಬಂದು, ಅಮ್ಮ ಅಮ್ಮ ಎಲ್ಲಿದ್ಯಾ, ನೀನು ಫೋನ್ ಕೊಡು ಅಮ್ಮ, ನನಗೆ ಒಂದು ಐದು ನಿಮಿಷ ಫೋನ್ ಬೇಕು ನಿಂದು ಅಂತ ಹೇಳ್ಕೊತಾ ಆಚೆ ಬರ್ತಾಳೆ. ವಸುಂಧರ ಅವರು ಕಿಚನಿಂದಲೇ ಅಲ್ಲೇ ಡೈನಿಂಗ್ ಟೇಬಲ್ ಮೇಲಿದೆ ತಗೋ ಅಂತಾರೆ. ಫೋನ್ ತಗೊಂಡೋಳೆ ಮತ್ತೆ ರೂಮ್ ಕಡೆ ಓಡ್ತಾಳೆ ಸಮನ್ವಿತ. ಅವಳ ನಂಬರ್ಗೆ ಡಯಲ್ ಮಾಡ್ತಾಳೆ, ರಿಂಗ್ ಆಗ್ತಾ ಇದೆ. ಅಬ್ಬಾ, thank god, ಸದ್ಯ ರಿಂಗ್ ಆಗ್ತಿದೆ. ಆ ಕಡೆಯಿಂದ, ಹಾಯ್ ಸಮನ್ವಿ, ಇಷ್ಟು ಬೇಗ ಮತ್ತೆ ನನ್ನ ನೆನ್ಪು ಮಾಡ್ಕೊಂಡ್ರಾ ಅಂತಾನೆ ಸಮರ್ಥ್. ಹಾಂ, ನೆನಪು ಇಲ್ಲ ಎಂಥದ್ದು ಇಲ್ಲ, ನಾನು ಫೋನ್ ಮಾಡಿರೋದು ನನ್ನ ನಂಬರ್ಗೆ, ನಾಳೆ ನನ್ನ ಫೋನ್ ನನಗೆ ವಾಪಸ್ ಕೊಡಿ ಅಂತಾಳೆ ಸಮನ್ವಿ. ಓಕೆ ಓಕೆ, ಫೋನ್ ಬೇಕು ಅಂದರೆ ನಿಮ್ಮ ಮೊಬೈಲ್ ಪಾಸ್ವರ್ಡ್ ಹೇಳಿ, ಇಲ್ಲಾಂದರೆ ನನ್ನ ನಂಬರ್ನ ತಗೊಳ್ಳಿ ಅಂತಾನೆ.
ಸ್ವಲ್ಪ ಯೋಚನೆ ಮಾಡಿದ ಸಮನ್ವಿತ, ಓಕೆ ನಿಮ್ಮ ನಂಬರೇ ಕೊಡಿ ಅಂತ ಇಸ್ಕೋತಾಳೆ. ಏನ್ರಿ ನೀವು, ನಾನಂದರೆ ನಿಮ್ಗೆ ಅಷ್ಟೊಂದು ಇಷ್ಟನಾ? ನಂಬರ್ ತಗೋತೀರಾ, ನಿಮ್ಮ ಫೋನ್ ನನ್ನ ಕಾರಲ್ಲೇ ಬಿಡ್ತೀರಾ, ನಾನಿರೋ ಕಾಲೇಜ್ಗೆ ಬಂದು ಜಾಯ್ನ್ ಆಗ್ತೀರಾ, ಹ್ಞೂ ಅಷ್ಟು ಹ್ಯಾಂಡ್ಸಮ್ ಆಗಿದ್ದೀನ ನಾನು ಅಂತ ಕೇಳ್ತಾನೆ. ಹಲೋ, ಓವರ್ ಸ್ಮಾರ್ಟಾಗಿ ಆಡಬೇಡಿ, ನಾಳೆ ನನ್ನ ಫೋನ್ ಕೊಡಿ ಅಷ್ಟೇ, ಬಾಯ್ ಅಂತ ಹೇಳಿ ಕಟ್ ಮಾಡ್ತಾಳೆ. ಹೇ ಹೇ ವೆಯ್ಟ್, ಫೋನ್ ಕಟ್ ಮಾಡಬೇಡಿ ಅಂತ ಏನೋ ಹೇಳೋ ಅಷ್ಟರಲ್ಲಿ ಕಾಲ್ ಡಿಸ್ಕನೆಕ್ಟ್ ಮಾಡಿಬಿಡ್ತಾಳೆ ಸಮನ್ವಿ. ಇತ್ತ ಸಮರ್ಥ್ ಸಮನ್ವಿಯ ಗುಂಗಲ್ಲಿ ಇದ್ದರೆ ಅಲ್ಲಿ ಸಮನ್ವಿತ ನಾಳೆ ಧ್ರುವ್ ಮನೆಗೆ ಹೋಗೋಕೆ ಯೋಚಿಸ್ತಾ ಇರ್ತಾಳೆ. ಮರುದಿನ ಧ್ರುವ್ ಮನೆಗೆ ಬರ್ತಾಳೆ. ಕಾಲಿಂಗ್ ಬೆಲ್ ಮಾಡ್ದೋಳೆ, ಅಪ್ಪ ದೇವ್ರೆ, ಅವನೇ ಬಂದು ಡೋರ್ ಓಪನ್ ಮಾಡಲಿ ಪ್ಲೀಸ್ ಅಂತ ಫುಲ್ ಎಕ್ಸೈಟ್ಮೆಂಟಿಂದ ಕಣ್ಣು ಮುಚ್ಕೊಂಡು ನಿಂತಿರ್ತಾಳೆ. ಡೋರ್ ಓಪನ್ ಆಗುತ್ತೆ. ಇವಳ ಹಾರ್ಟ್ ಬೀಟ್ ಜೋರಾಗ್ತಾ ಇದೆ. ಕಣ್ಣು ಏನಮ್ಮ ಸಮನ್ವಿ, ಫಾರಿನಿಂದ ಯಾವಾಗ ಬಂದೆ ಅಂತ ಹೆಂಗಸಿನ ವಾಯ್ಸು ಕೇಳಿಸುತ್ತೆ. ಇವಳು ಕಣ್ ತೆರೆದು ನೋಡಿದ್ರೆ ಧ್ರುವ್ ಬದಲು ಅವನ ತಾಯಿ ಯಶೋಧ ಅವರು ನಿಂತಿದ್ದಾರೆ. ಆಂಟಿ, ತ್ರೀ ಡೇಸ್ ಆಯಿತು, ಧ್ರುವ್ ಇದ್ದಾನಾ ಅಂತ ಡೈರೆಕ್ಟಾಗಿ ಕೇಳಿಬಿಡ್ತಾಳೆ. ಹಾಂ ಇದ್ದಾನೆ, ಬಾ ಒಳಗೆ ಅಂದಿದ್ದೇ ತಡ ಒಳಗೆ ಓಡಿ ಹೋಗ್ತಾಳೆ ಸಮನ್ವಿ. ಧ್ರುವ್ ಮತ್ತು ಅವನ ಪಕ್ಕ ಒಬ್ಬಳು ಹುಡುಗಿ ಮಾಡ್ರನ್ ಡ್ರೆಸ್ ಹಾಕೊಂಡು ಕೂತಿದ್ದಾಳೆ. ಇಬ್ಬರು ಅಂಟ್ಕೊಂಡೇ ಕೂತಿರ್ತಾರೆ. ಜೋರಾಗಿ ಕೇಕೆ ಹಾಕಿ ನಗುತ್ತಾ ಟಿ ವಿ ನೋಡ್ತಾ ಇದ್ದಾರೆ. ಇವರನ್ನು ಹಿಂದೆಯಿಂದ ನೋಡಿದ ಸಮನ್ವಿ ಹಾಯ್ ಧ್ರುವ್ ಅಂತ ಕೂಗ್ತಾಳೆ. ಹಾಗಾದರೆ ಧ್ರುವ್ ಜೊತೆ ಕೂತಿರೋ ಹುಡುಗಿ ಯಾರಿರ್ಬೋದು? ಧ್ರುವ್ ಆ ಹುಡುಗಿನ ಲವ್ ಮಾಡ್ತಾ ಇದ್ದಾನ? ಸಮನ್ವಿತ ಪ್ರೀತಿ ಮುಂದೇನಾಗತ್ತೆ? ಕತೆ ಮುಂದುವರಿಯತ್ತೆ. ಯಾರೆಲ್ಲ ಇನ್ನು subscribe ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ಪ್ಲೀಸ್ ಈಗಲೇ subscribe ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ತುಂಬ ಧನ್ಯವಾದ.